ನಮಸ್ಕಾರ ರೀ ಕರ್ನಾಟಕ, ಎಲ್ಲರೂ ಆರಾಮದಿರ ಅನ್ಕೊಂಡೇನ್ರಿ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಎಲ್ಲರಿಗೂ ಇಷ್ಟವಾಗೋ ಚಕ್ಲಿ. ಇದನ್ನ ಎಷ್ಟು ಸಿಂಪಲ್ ಆಗಿ ಮತ್ತು ಕ್ರಿಸ್ಪಿಯಾಗಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ಲಿ ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸಮವಾಗಿ ಒಂದೂವರೆ ಕಪ್ಪಷ್ಟು ಹುರಿಗಡಲೆ ಹಿಟ್ಟು, ಅಂದರೆ ಪುಟಾಣಿ ಹಿಟ್ಟು, ಅದನ್ನು ತೊಗೊಂಡಿದ್ದೀನಿ. ನೀವು ಅಕಸ್ಮಾತ್ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡ್ರೆ ಒಂದು ಕಪ್ಪು ಹುರಿಗಡಲೆ ಹಿಟ್ಟನ್ನು ಹಾಕ್ಕೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ವೀಡಿಯೋಸ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ರೆಸಿಪಿನ ಶೇರ್ ಮಾಡಿ. ಸೊ ಇದಕ್ಕೆ ಬಿಸಿ ಎಣ್ಣೆ ಹಾಕ್ಕೋಬೇಕು. ಬಿಸಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಎಲ್ಲ ಹಿಟ್ಟಿಗೂ ಅದು ಬಿಸಿ ಎಣ್ಣೆ ಅದು ಮಿಕ್ಸ್ ಆಗಬೇಕು ಚೆನ್ನಾಗಿ. ಸ್ಪೂನಲ್ಲಿ ಹೆಲ್ಪ್ ಆದರೆ ನಿಮ್ಗೆ ಕರೆಕ್ಟ್ ಅನಿಸಿದರೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಬೋದು, ಇಲ್ಲ ಅಂದರೆ ನಮಗೆ ಕೈಯಲ್ಲೇ ಕರೆಕ್ಟ್ ಆಗುತ್ತಂತೆ ಅಂದರೆ ಕೈ ಕೈಯಲ್ಲೇ ಮಿಕ್ಸ್ ಮಾಡಿ, ಓಕೆನಾ? ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಬಿಸಿ ಎಣ್ಣೆ ಮತ್ತು ಬಿಸಿ ನೀರನ್ನೇ ಹಾಕ್ಕೋಬೇಕು. ಈ ಬಿಸಿ ಎಣ್ಣೆ ಹಾಕಿದ ಮೇಲೆ ಈ ಥರ ಕೈಯಲ್ಲಿ ಉಂಡೆ ಮಾಡಿಕೊಂಡ್ರೆ ಅದು ಉಂಡೆ ಕರೆಕ್ಟಾಗಿ ಬರಬೇಕು, ಇಲ್ಲದೆ ಹೋದರೆ ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗಿಲ್ಲ ಅಂತ ಅರ್ಥ. ಸೊ ಈ ಮಿಕ್ಸರಿಗೆ ನಾನು ಖಾರ ಹಾಕ್ಕೊಂಡಿದ್ದೀನಿ, ಒಂದು ಗ್ಲಾಸಷ್ಟು ಒಂದು ಖಾರ ಹಾಕ್ಕೊಂಡಿದ್ದೀನಿ, ಕೆಂಪು ಖಾರ, ಮತ್ತು ಜೀರಿಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ನಾನು ನೆಕ್ಸ್ಟು ಒಂದು ಹಸೆ ಖಾರ ಅಂತ ಹಾಕ್ತಾಯಿದ್ದೀನಿ. ಇದು ಹಳ್ಳಿ ಕಡೆಯಲ್ಲಿ ಹಾಗೆ ಕರೀತಾರೆ. ಇನ್ನು ನೀವು ಗ್ರೀನ್ ಚಿಲ್ಲಿ ಪೇಸ್ಟ್ ಅಂತ ಕರಿತೀರಲ್ಲ ಅದೇ ಥರ ಇದು ಹೋಮ್ ಮೇಡು. ಜಸ್ಟು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ, ಉಪ್ಪು ಅಷ್ಟೇ ಗ್ರೈಂಡ್ ಮಾಡ್ಕೊಂಡಿರ್ತೀನಿ ಹಾಕ್ಕೊಂಡು. ಸೊ ಅದನ್ನ ಟೂ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಸೊ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಕೈಯಲ್ಲೇ ಕಲಸಿದ್ರೆ ಎಲ್ಲ ಫ್ಲೇವರ್ಸು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಕೈನೇ ಯೂಸ್ ಮಾಡಿ. ಸೊ ಮತ್ತು ನಾನು ಸೈಡಲ್ಲಿ ಬಿಸಿ ನೀರು ಕೂಡ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಬಿಸಿ ನೀರು ಮತ್ತು ಬಿಸಿ ಆಯಿಲ್ನ ನಾನು ಮೊದಲೇ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ ಇಲ್ಲೆಲ್ಲ ಮಿಕ್ಸ್ ಮಾಡೋಕ್ಕಿಂತ ಮೊದಲೇ. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇವನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಜಾಸ್ತಿ ಒಮ್ಮೆಲೆ ಹಾಕಬೇಡಿ, ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹಾಕಿ. ಇಲ್ಲದೆ ಹೋದರೆ ಅದು ಚೆನ್ನಾಗಿ ಫುಲ್ ಗಟ್ಟಿ ಆಗಿಬಿಡತ್ತೆ. ಈ ಒಂದು ನೀರು ಕಡಿಮೆ ಆದರೆ, ಒಂದು ನೀರು ಜಾಸ್ತಿ ಆದರೆ ಫುಲ್ಲು ಮೆತ್ತ ಮೆತ್ತಗಾಗ್ಬಿಡತ್ತೆ. ಸೊ ಚಕ್ಲಿ ಚೆನ್ನಾಗಿ ಬರಲ್ಲ. ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಉತ್ತರ ಕರ್ನಾಟಕದಲ್ಲಿ ಹಳ್ಳಿ ಕಡೆ ಯಾವ ಥರ ಅಡುಗೆ ಮಾಡ್ತಾರೆ ಅವನ್ನೆಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ರೆಸಿಪೀಸ್ನ ನೀವು ನೋಡ್ಬೋದು.
ಇದು ನೀರೆಲ್ಲ ಹಾಕ್ಕೊಂಡು ನೀರು ಮಿಕ್ಸ್ ಮಾಡಿದರೆ ಸಾಕು. ಇದು ಒಂದು ನೀವು ಚಪಾತಿ ಮಾಡ್ತೀರಲ್ಲ, ಚಪಾತಿ ಹಿಟ್ಟನ್ನು ಕಲಸ್ಕೋತಿರಲ್ವ, ಆ ಹದಕ್ಕೆ ಬಂದರೂ ಸಾಕು. ನೋಡ್ತಾ ಇದ್ದೀರಾ, ಅದೆಲ್ಲ ಮಿಕ್ಸ್ ಮಾಡಿ ನಾನು ಈ ಥರ ಮಾಡಿದ್ದೀನಿ. ತುಂಬ ಸಾಫ್ಟಾಗಿ ಬಂದಿದೆ ಇದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅವೆಲ್ಲ ಆ ಫ್ಲೇವರ್ಸು ಹತ್ಕೋಬೇಕು, ಖಾರ ಅದು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಈ ಥರ ಆಗಬೇಕು ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ನಾನು ಸಾಲ್ಟ್ ಹಾಕೋದನ್ನೇ ಮರ್ತು ಬಿಟ್ಟಿದ್ದೀನಿ ಗೈಸ್. ಸೊ ಇವಾಗ ನಾನು ಸಾಲ್ಟ್ ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಅದು ಬೇಕು ಬೇಕಂತಾನೆ ಮರೆಸ್ಬಿಡುತ್ತೆ ಅನಿಸುತ್ತೆ ಉಪ್ಪು. ನಾನು ಇಲ್ಲದೆ ಹೋದರೆ ಇವ್ರಿಗೆ ಅಡುಗೆನೇ ಆಗಲ್ಲ. ಸೊ ನಾನು ಅದು ತಪ್ಪಿಸ್ಕೊಂಡ್ಬಿಡೋಣ ಅಂತ ಸೊ ಹೆಂಗೋ ಮಾಡಿ ಮಿಕ್ಸ್ ಮಾಡಿದ್ದೀನಿ ಎಲ್ಲ. ಅದು ಇವಾಗ ರೆಡಿ ಆಗಿದೆ ಹಿಟ್ಟು. ಇವಾಗ ನಾನು ಎರಡು ಗ್ಲಾಸಷ್ಟು ಎಣ್ಣೆ ಮೆಸ್ಸಿ ಮಾಡ್ಕೊಂಡಿದ್ದೀನಿ. ಇದು ನಮ್ಮ ಮನೆಯಲ್ಲಿ ಒತ್ತಿ ಈ ಥರ ಒತ್ತಿದೆ, ಚಕ್ಲಿ ಒತ್ತು. ಸೊ ಅದಕ್ಕೆ ಈ ಥರ ಉಂಡೆ ಮಾಡ್ಕೊಂಡು ಹಾಕಿ ಇದನ್ನು ಸಣ್ಣ ಸಣ್ಣದಾಗಿಯೂ ಬಿಟ್ಕೋಬೋದು ನೀವು. ಇಲ್ಲದೆ ಹೋದರೆ ಒಮ್ಮೆ ಡೈರೆಕ್ಟು ಬಾಳ್ಗೆಲೆ ದೊಡ್ಡದು ಚಕ್ಲಿ ಮಾಡ್ಕೋಬೋದು. ಸೊ ನೋಡಿ, ಈ ಥರ ಸ್ಪೂ ದೊಡ್ಡ ಸ್ಪೂನಲ್ಲಿ ನಾನು ಸಣ್ಣ ಸಣ್ಣ ಚಕ್ಲಿ ಮಾಡ್ಕೊತಿದ್ದೀನಿ ಸ್ವಲ್ಪ. ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕದು, ಚೆನ್ನಾಗಿ ಬಿಸಿ ಮಾಡಿಕೊಂಡು ಆಮೇಲೆ ಚಕ್ಲಿ ಬಿಟ್ಕೊಳ್ಳಿ. ಈ ಥರ ಗುಳ್ಳೆ ಬರ್ತೀವಿ ಅಲ್ಲ, ಈ ಗುಳ್ಳೆ ಹೋಗೋವರೆಗೂ ಫ್ಲಿಪ್ ಮಾಡಬಾರ್ದು, ಯಾಕಂದ್ರೆ ತಿರ್ಗಿಸಿ ಹಾಕಬಾರ್ದು. ಅದು ಗುಳ್ಳೆ ಕಡಿಮೆ ಆದಾಗ ಮಾತ್ರ ಅದು ಚೆನ್ನಾಗಿ ಬೇಯ್ದಿದೆ ಒಂದು ಕಡೆಯಲ್ಲಿ ಅಂತ ಅರ್ಥ. ಅದು ಸ್ವಲ್ಪ ಗುಳ್ಳೆ ಎಲ್ಲ ಕಡಿಮೆ ಆಯ್ತಂದರೆ ಹೊಳ್ಸಿ ಎರಡು ಕಡೆ ಬೇಯಿಸ್ಕೋಬೇಕು. ಸೊ ಇವಾಗ ಚಕ್ಲಿ ರೆಡಿ ಆಗಿವೆ. ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಕೊಂಡು ತಿಂದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಇದೇ ಥರ ರೆಸಿಪೀಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.